ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ. ನಮ್ಮೂರಿನ ಸಿಂಧಿಕುರಬೇಟದ ದ್ಯಾಮವ್ವ ದೇವಿ ಜಾತ್ರೆಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಜಾತ್ರೆಗೆ ಹೊರಡ್ತಾ ಇದ್ದೀವಿ ಈಗ. ಎಲ್ಲರೂ ನಮ್ಮ ದಾರಿ ಕಾಯ್ತಾ ಇದ್ದಾರೆ. ಎಲ್ಲರೂ ಖುಷಿಯಾಗೆಲ್ಲ ಜಾತ್ರೆ ಮಾಡೋನು. ಇವತ್ತು ನಮ್ಮದು ಮೊದಲೇ ದಿನದ ಈ ಜರ್ನಿಯನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಿಮ್ಗೆ ಇಷ್ಟ ಆಗ್ತದ, ನೀವು ನೋಡ್ರಿ ಎಲ್ಲ. ಮತ್ತು
ಚೆನ್ನಾಗಿದೆ ಇದು, ಎಷ್ಟೆಲ್ಲ ಕೊಡ್ತಾ ಇದ್ದಾರೆ. ಹಾಂ, ಪಾಪುಗೆ ಆಟ ಆಡಕ್ಕೆ ತಗೊಂಡು ಆಟ ಆಡ್ಲಿ ಅವಳು.
ಚಿನ್ನು ಇಲ್ಲಿ ಏನೋ ತೊಗೊಳಕ್ಕೆ ಹೋದ್ರು. ಇಲ್ಲಿಂದ ಇಲ್ಲಿ ಚಲೋ ಐತಿ ಶಾಪ.
ನಮ್ಮ ಊರೊಳಗೆ ಎಷ್ಟು ದೊಡ್ಡ ಅಂಗಡಿ ಐತಿ ನೋಡಿ. ಅರೇ, ಚಲೋ ಮಾಡ್ಯಾರಲ್ಲ ದಾರ್ಯಾಗ. ಇಲ್ಲಿಂದ ಇಲ್ಲೇ ಎಲ್ಲ ಐಟಮ್ಸ್ ಭಾಳ ಅದಾವಲ್ಲ, ಎಲ್ಲ ಇಲ್ಲೇ ಒಂದ ಕಡೆನ. ನೋಡಿದ್ರೆ ಏನೇನು ತಗೊಂಡ್ ಬಂದ್ವಿ. ಫುಲ್ ಗರಂ ಆಗ್ತಾ ಇದೆ, ಭಾಳ ಅಂದ್ರೆ ಭಾಳ ಭಾಳ ಸೆಕೆ ಇದೆ ಇಲ್ಲಿ. ಊರಾಗ ನಮ್ಮ ಸೈಡ್ ಭಾಳ ಸ್ವಲ್ಪ ಗರಂ ಆಗ್ತದೆ.
ನಾವಿಲ್ಲಿ ಗರಂ ಆಗಿದ್ದೀವಿ, ಅಲ್ಲಿ ಮನ್ಯಾಗ ಅವ್ರು ಗರಂ ಆಗ್ಯಾರ ಬರೋರು.
ಇವ್ರೇನು ಮಾತಾಡ್ತಾ ಇದ್ದಾರೆ ನೋಡಿ ಫೋನ್ ಒಳಗೆ. ಗ್ರಾಮ ದೇವತೆ ಅಂತ ಹೇಳಿ ನಮ್ಮ ಜಾತ್ರೆ ಇದೆ ಎಲ್ಲ ಬಂತು ನೋಡಿ ಇಲ್ಲಿ. ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ನೋಡಿ, ಕಾಣಿಸ್ತಾ ಇಲ್ಲ ಸರಿಯಾಗಿ ಇಲ್ಲಿ. ಎಷ್ಟಾಗ್ತದೆ ಅಷ್ಟು ತೋರಿಸಿದ್ದೀನಿ.
ರೋಡ್ ಸ್ವಲ್ಪ ಅಗಲ್ ಮಾಡ್ಯಾರ ಸೈಡ್.
ಇಲ್ಲೆಲ್ಲ ಹಾಕಿದಾರೆ, ಸ್ವಾಗತ ಹೇಳ್ಯಾರ ನೋಡಿ ನಮ್ಮೆಲ್ಲರಿಗೂ. ಇಲ್ಲೆಲ್ಲ ಸೈನಿಕರದ್ದು ಹಾಕ್ಯಾರ. ಯಾರ್ಯಾರ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ. ಇಲ್ಲಿ ನೋಡಿ, ಈ ಥರ ಇದೆ ನೋಡಿ ನಮ್ದು. ಇಲ್ಲೂ ಮಾಡ್ಯಾರ ನೋಡ್ರಿ ಎಲ್ಲ. ಎಲ್ಲ ಇಲ್ಲಿಂದ ಚಾಲೂನ ಐತಿ ಇದು ಎಲ್ಲ ಡೆಕೋರೇಷನ್ ನೋಡಿ. ಊರ್ ಜಾತ್ರೆ ಅಂದ್ರೆ
ಗಾಡಿ ಜಾಗದಲ್ಲಿ ಬಿಸಿಲಾಗಿ.
ಊರ್ ಜಾತ್ರೆ ಅಂದ್ರೆ ಹಿಂಗಿರ್ತದ ನೋಡಿ, ದೊಡ್ಡ ಪ್ರಮಾಣ. ಎಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲೇ ಇದೆ ನೋಡಿ ರಂಗೋಲಿ ಹಾಕಿ ಎಲ್ಲ.
पवनला बघू वाटलं म्हणताना गेलो होते.
ಅತ್ಯ.
का लेट गेला की? आताच फोन लाव, फोन लावून लागली आहे.
होय. हा, गेलं गेलं. आत्या, बरं आहे आत्या? आता आलीस? होय.
बसा.
मग इथंच टाइमपास करत बसला.
ಅತ್ತೆ ದರ. पेलो पेलो मी राहू दे, पेलो पेलो येते, प्या प्या तुम्ही.
जाते. लेट झाला तर मिळत नाही. डायरेक्ट मिळाला ते पप्पी ते त्यांना कसं देतं शरण समोर.
तसं करायला त्यांनी एकदम ಹಿಂಗ ಹಾಕುತ್ತಾಳ ನೋಡ್ರಿ ಒಮ್ಮೆ.
ಆರಾಮ ಹಂಗೆ.
ಕಾಣ ಮಾತಾಡ್ರಿ.
ಊಟ ಮಾಡಿದಿಪ್ಪ? ಊಟ ಮಾಡಿದಿ ಇಲ್ಲ? ಎಲ್ಲೋ ಅಜ್ಜಿ? ಅಜ್ಜಿ ಎಲ್ಲೋ ಯಾರು?
ಅಯ್ಯ ಎಲ್ಲದಾರ ಅಯ್ಯ?
ಬರ್ತಾರೆ, ಬರ್ತಾರೆ.
ನಿಂಗ ಆರಾಮಿಲ್ಲ? ಏನಾಗತೈತಿ ನಿಂಗ? ಏನಾಗತೈತಿ? ಅಜ್ಜಿ ಏನ್ ಮಕ್ಕೊಂಡಾರ ನೋಡಿ ನಮ್ಮ ಮೊಮ್ಮಗ ಜೊತೆ. ಬಂದ್ರಲ್ಲ ಎಲ್ಲಾರು. ಅನು ಬಂದ್ರಿ? ಯಾವಾಗ ಬಂದ್ರಿ ನೀವು? ಮಾವಸಿ ಅಲ್ಲ
एवढं काय टाइम केला बाई?
ಟೈಮ್ ಅಕ್ಕ ಬಂದ್ರಿ. ಅದ ಇರ್ಲಿ ಇರ್ಲಿ ಮಾ, ದೇವ್ರ ಚಲೋ ಮಾಡ್ಲಿ ಮಾ. ಎಲ್ಲ ಎಷ್ಟು ಬಿಸಿ ಚಲೋ ಆತ್ರಿ ಜಾತ್ರೆಗಿಂತ ಮೊದ್ಲ ಅಕ್ಕ, ಭಾಳ ಚಲೋ ಆತ್ರಿ. ವಾ ಅದ ನಾವ್ ಅದಾನತ್ತಿತ್ತು ಡೆಲಿವರಿ ಅವಾಗ ಆಯ್ತಂದ್ರ ಚಲೋ ಆಗ್ತೈತಿ ಮತ್.
ರವಿವಾರ ಆಯ್ತು, ನಾವು ಈ ಕಡೆ ಬರುತ್ತಿದ್ದ ಅವಾಗ.
ಆಯ್ತಾಯ್ತು, ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ರಿ? ಆರಾಮದೇವ್.
ಬರ್ತಿ.
ಹೋಳ್ಗಿ ತಗೋಪ ಅಂದ್ರ ತಿನ್ವಾಲ. ಇನ್ನೂ ಅರ್ಧ ಕೊಡ್ಲಿ? ಅರ್ಧ ಕೊಡ್ಲಿ? ಸಾಕು. ನಾನು ಹಪ್ಪಳ ಹುರಿತಾ ಇದ್ದೀನಿ. ಎಲ್ಲಿ ಹಪ್ಪಳ ಹುರಿತಾ ಇದ್ದೀನಿ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇದು ಮನೆ ಒಳಗೆ ನಮ್ಮ ಅತ್ತೆಯವ್ರು ಇರ್ತಾರೆ. ಇಲ್ಲಿ ನಾನು ಅಡುಗೆ ಮಾಡ್ತಾ ಇದ್ದೀನಿ ಈ ಮನೆ ಒಳಗೆ. ಇಲ್ಲಿ ನೋಡಿ, ಹಪ್ಪಳ ಹುರ್ಕೊಂತ ಇದ್ದೀನಿ. ಎಲ್ಲರಿಗೂ ಹಪ್ಪಳ ಹುರ್ಕೊಡ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಅಂದ್ರೆ ಭಾಳ ದೊಡ್ಡ ಫ್ಯಾಮಿಲಿ ಐತಿ. ಅಜ್ಜಿಗೆ ಐದು ಜನ ಮಕ್ಕಳು. ಎಲ್ಲರೂ ಕೂಡಿದೀವಿ, ಎಲ್ಲ ಮಾಡ್ತಾ ಇದ್ದೀವಿ ಹಬ್ಬ ಎಲ್ಲ. ಮತ್ತು ಎಲ್ಲ ಖುಷಿ ಅದೇವಿ, ಹ್ಯಾಪಿ ಅದೇವಿ ನಾವೆಲ್ಲರೂ. ಒಬ್ರಿಗೊಬ್ರು ಕೆಲಸ ಮಾಡಿದ್ರೆ ಕೆಲಸ ಮಾಡಿದಂಗೆ ಅನ್ಸಲ್ಲ ನಮಗೆ. ಅಷ್ಟು ಪ್ರೀತಿಯಿಂದ ಎಲ್ಲರೂ ನಾವು ಮಾಡ್ತೀವಿ. ನಮ್ಮ ಒಗ್ಗಟ್ಟು ಐತೆಲ್ಲ, ನಾನು ನಿಮ್ಗೆ ಹೇಳೇನಲ್ಲ, ನಮ್ಮ ಸಂಬಂಧ ಅದಾವಲ್ಲ ಭಾಳ, ನಾವು ಗಟ್ಟಿ ಸಂಬಂಧ ಅದಾವ ಅಂತ ಹೇಳಿ. ಆ ಸಂಬಂಧಗಳನ್ನ ನಾವು ಬಿಟ್ಟು ಕೊಡೋದಿಲ್ಲ. ಎಲ್ಲರೂ ಸೇರಿ ನಾವು ಮಾಡ್ತೇವೆ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಾ ಹೇಳಿದೀನಿ. ಅದೇ ಥರ ನಮ್ದು ಸಂಸಾರ ಹಂಗೈತೆ ನಮ್ದೆಲ್ಲರದು. ಅದಕ್ಕೆ ಎಲ್ಲ ಹೊರಗಡೆ ಎಲ್ಲರೂ ಹಿಂಗೆ ಹಿಂಗೆ ಊಟ ಮಾಡ್ತಾ ಇದಾರೆ, ತೋರಿಸ್ತೀನಿ. ಎಲ್ಲ ಕುತ್ಕೊಂಡು ಅಲ್ಲೆಲ್ಲ ಪ್ಲೇಟ್ ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಮನೆಯವರ ದೊಡ್ಡ ಅಣ್ಣ ಅದಾರಲ್ಲ ಅವರು, ವೈನಿ, ದೊಡ್ಡ ವೈನಿ ಅಂತಂದ್ರೆ ನಮ್ಮ ನೆಗಣಿ ಅವರು ದೊಡ್ಡವರು. ಅವರೆಲ್ಲ ಓಡಾಡಿ ಮಾಡ್ತಾರೆ ಎಲ್ಲ. ಅವ್ರು ಬಂದ್ರಂದ್ರೆ ನಮ್ಗೆ ಏನಿಲ್ಲ, ಎಲ್ಲ ಆರಾಮಾಗಿ ನಾವೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸ ಮಾಡೋದು, ಅವ್ರು ದೊಡ್ಡ ದೊಡ್ಡ ಕೆಲಸ ಮಾಡ್ತಾರೆ ಅವರು. ಮತ್ತು ಹಪ್ಪಳ ನಡ್ದವ್ ನೋಡಿ ಇಲ್ಲಿ. ಈ ರೀತಿ ಇರ್ತದೆ ನೋಡಿ ಊರ ಕಡೆ ಮನೆ ಅಂತಂದ್ರೆ. ನೋಡಿ ಗ್ಯಾಸ್ಗೆ ಯಾವ ಥರ ಬಣ್ಣ ಹಚ್ಚಿದ್ದಾರೆ, ಎಲ್ಲ ಮಾಡ್ಕೊಂಡಿದ್ದಾರೆ. ಈಗ ಅಲ್ಲಿ ಹೊರಗಡೆ ಯಾರ್ಯಾರು ಊಟ ಮಾಡ್ತಾ ಇದ್ದಾರೆ ಏನೇನು ನಿಮ್ಗೆ ತೋರಿಸ್ತೇನೆ ನಡೀರಿ, ಎಲ್ಲರಿಗೂ ಭೇಟಿ ಮಾಡಿಸ್ತೇನೆ.
ಈ ರೀತಿ ಇರ್ತದ ನೋಡಿ. ಅಜ್ಜಿ ಆರಾಮ್ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದಾರೆ ನಮ್ಮ ಅತ್ತೆಯವ್ರ. ನಮ್ಮಕ್ಕ ಎಷ್ಟು ಜೀವಾಸನ ಮಾಡ್ಕೋತಾರೆ. ಏನಿಲ್ಲ, ಇವರೇ ನಮ್ ದೊಡ್ಡ ಅಕ್ಕ. ಭಾಳ ಕೆಲಸ ಅಂದ್ರೆ ಭಾಳ ಕೆಲಸ, ದಡ್ಪಡ್ ದಡ್ಪಡ್.
ಯಾರ?
ವಿಡಿಯೋ ಅದ ರೀ ನಮ್ದು, ವಿಡಿಯೋನ ಲಾಗ್ ನಡ್ದದ ನೋಡಿ. ಎಷ್ಟು ಹಳದಿ ಕಲರ್ ಸಾಡಿ ಹಾಕೊಂಡು ಒಂದ್ ದೇವಿ ಹಂಗ ಕಾಣ್ಸತ್ತಾರ ನೋಡ್ರಿ. ಪಾಪ ಅವಳಿಗೆ ಆರಾಮಿಲ್ಲ, ಅವಳೊಂದು ಮಲ್ಕೊಂಡಾಳ ಇಲ್ಲಿ ಒಳಗ. ಮತ್ತೆ ಬಸ್ಸು ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದಾನ.
ಸೈಡ್ ಚಕ್ರಿನೂ ತಂದು ಕೊಡ್ರಿ.
ರೀ, ಎಲ್ಲರೂ ಊಟಕ್ಕೆ ಕೂತಿದ್ದೀರಾ?
ವಿಡಿಯೋ ಮಾಡು.
ಮಾಮಾರ್ ನೋಡಿ. मौसी, तुम पण येवा की जेवा.
काय उठत नाही, जेवण घेता आम्ही जाताना.
हा, आणि जेवत होता ओके.
जेवतो आता जेवा.
तेच आम्ही पण जेव आणू.
ಮಮ್ಮಿ.
ಅತ್ತೆ ಊಟ ಮಾಡಿ ಮಕ್ಕೊಂಡ್ರೆ तुम्ही इथे जेवायला काय पाहिजे बा? ಒಂದು ಹೋಳಿಗೆ ಮಾಡ್ಯಾರ ನೋಡ್ರಿ ಪಾಪ ರಾತ್ರಿ ಎಲ್ಲ. ಬದ್ನೆಕಾಯಿ ಸಾರು ಮತ್ತೆ ಹೋಳಿಗೆ ಸಾರು, ಅನ್ನ ಎಲ್ಲ ಮಾಡಿದಾರ ಎಲ್ಲ. ಪಾಪ ರಾತ್ರಿ ಎಲ್ಲ ಮಾಡ್ಯಾರ ಎಲ್ಲ.
ಏನ್ ಮಾಡಿ ಮಲ್ಕೊಂಡ್ವ?
ರೀ, ಇವಾಗೆಲ್ಲ ಇಷ್ಟೆಲ್ಲ ಬುಟ್ಟಿ ತುಂಬ ಹೋಳಿಗೆ ಮಾಡ್ಯಾರ.
ನಮಗೂ ಅನ್ನ ಮಾಡಿ ಸರಸ್ವತಿ.
ಹಾ, ಹೌದ್ರಿ.
ಚಲೋ ಇದೆ ಹೋಳಿಗೆ.
ಅನ್ನ ಬಂದಾಗ ಚಲೋ ಮಾಡ್ಯಾರ.
ಹೋಳಿಗೆ ಒಂದು ಚಲೋ ಆಗ್ಯಾವ.
करायला सगळं पाप.
ಹೋಳಿಗೆ ಒಂದು ಚಲೋ ಆಗ್ಯಾವ, ಆಮ್ಟಿ ಚಲೋ ಆಗೈತೆ, ಬದ್ನಿಕಾಯಿ ಚಲೋ ಆಗೈತೆ. ಹಪ್.
ಹಾ ಹಾ ಇವ್ ಹುಡುಗರು ಎಲ್ಲೋ ಸಾರು ಎಲ್ಲೋ ಸಾರು ಅಂತ ತಿಂತಾರ ಅವ್ರು.
ಹಾಂ. ಹ್ಞೂ, ಹಾಲು ಹಾಲು.
ಇಲ್ಲೇ ಮಾಡಿದ್ದು ಅದು.
ಇಲ್ಲೇ ಗಾಳಿ ಚಲೋ
ಇಲ್ಲ ಕಟ್ಕೊಂಡಿದ್ವು ಗಾಡಿಗೆ.
फुल एक आणल्या.
ಮಾಡ್ಯಾರ. ಹಾ, ते लय बरं झालं ते फुलं.
बाजार सगळं.
ते नवीनच विकत आणलं. होय, बरं झालं की नाही.
नवीन एक आणल्या की पहिलेच घरातलं एक नवीन एक आणल्या.
ಇದು ಭಾರಿ ಇದೆ, ಇದೆ ಇನ್ನೊಂದ್ ತಗೊಂಬಂದೇವ್.
ಹ್ಮ್ ಚಲೋ ಮಾಡ್ಯಾರಲ್ಲ.
ಮತ್ತ ಅಡಿಗೆ ಭಾಳ ಆಗ್ತೈತಿ.
ಅದ ಅದ.
ಈಗ ಅಡುಗೆ ನೀವು ಮಾಡೋದನ್ನ ಯಾರಿಗೆ ಹೇಳಿ?
कवा कवा तिथं नाही.
ಅವ್ ಬರ್ಮಾ ಬರತಾನಂತ್ರಿ.
ಅಡುಗೆ ಮಾಡಕ್ಕೆ.
ಹ್ಮ್.
ಕಟ್ ಮಾಡುದು, ಅಡಿಗೆ ಮಾಡುದು ಅವಂಗ ಹೇಳಿ.
ಹಾ, ಹೌದ್ರಿ ಅಕ್ಕ.
ಮತ್ ನಮಗೂ ಆಗುದಿಲ್ಲ.
काय म्हणजे तिला ಅನ್ನಕ್ಕ ಅನ್ನಕ್ಕ लवकर
ಆ.
ಅನ್ಪು, ಇದು ಟೀ ಶರ್ಟ್ ಚೆನ್ನಾಗಿದೆ ಇದು.
लवकर
सांगितलं तिला.
ಕಲರ್ ಚಂದ ಕಾಣ್ತದೆ.
लखमा लावतो.
ಹಾ.
ಪಲ್ಯ ತರ್ತಾವ.
तिला दे फोन, तिला बोलव म्हणून.
ಹ್ಮ್.
ती नाही म्हणा, कुठे गेल्या म्हणा बाहेर.
ಹ್ಮ್.
आल्यावर लावतो.
ತರೋದು ಬೇಡ, ಏನೋ ಟೈಮ್ ಐತೆ.
ಎಷ್ಟು ಟೈಮ್ ಮಾಡ್ತಾ ಇದ್ದಾರೆ ಊಟ ಮಾಡಿ ಮಾಡಿ, ಹೋಳಿಗೆ ಊಟ ಮಾಡಿ ಗಡದ್ ನಿದ್ದೆ ಹೊಡಿತಾ ಇದ್ದಾರೆ ಎಲ್ಲರೂ. ಇಲ್ಲಿ ಅಂಕಲ್ ಕೂತು ಮಲ್ಕೊಂಡಾರ ಇವರು ರೆಸ್ಟ್ ಮಾಡಕ್ಕೆ ಈಗ. ಹ್ಞೂ, ಏನು ಭಾರಿ ಕಾಣ್ಸತ್ತೀರಪ್ಪ. ಜಾತ್ರೆ ನಿಮ್ದು ಜೋರೈತಿ. ಜಾತ್ರೆ ಭಾರಿ ಕಾಣ್ಸತ್ತೈತಿ. ನಿಮ್ಮ ಜಾತ್ರೆ ಜೋರು ಮಾಡ್ಕೊಳತ್ತೀರಿ. ಹಾಂ.
ಮತ್ತೇನು ಹಸಿರು ಅಂಗಿ ಹಾಕೊಂಡು ಮತ್ತೆ ಏನಾದ್ರು ಗೋಳ್ ಮಾಡಿಟ್ಟೇನು ಮತ್ತೆ? ಹಾ, ಇಲ್ಲೇ ಮಾಡ್ಕೊಳ್ಳೋರ. ನೋಡಿ, ಬಳಗ ಹೆಂಗೈತೆ ನೋಡಿ ನಮ್ದು. ಅನು ಬಾನ ತೊಳಿತೇನೆ. ನೋಡಿದ್ರಿ, ಏನ್ ಮಾಡೋದು ಕೆಲಸ ಈಗ ಮಾಡ್ಕೋತ ಕೂಡ ಪಾಪ. ನೋಡಿ, ಜುಬ್ಬಾ ತೆಗಿಬೇಕಾದ ಜಾತ್ರೆ. ಹಾ, ಮತ್ತೆ ನಡಿಲ, ಜಾತ್ರೆ ಮಾಡ್ಬರೋನು.
ಅವ್ರು ಮಾಡತ್ತಾರ ನಿನ್ನಿಂತ್ರ, ನೀವು ಮಾಡ್ರಿ.
ನಾವು ಮಾಡೋನು. ಹೇಳ, ಜಾತ್ರೆ ಕರ್ಕೊಂಡ್ ನಡಿ, ಏನ್ ಕೊಡಿಸ್ತಿ ನಂಗಲ್ಲಿ? ಜೋಕಾಲ ಕೊಡಿಸ್ತಿ ನೀನ್?
ಡಬ್ಬಿನ ಮತ್ತು
ಅತ್ತಿ, ಹಾ, ಜಾತ್ರೆ ಕರ್ಕೊಂಡ್ ಹೋಗೋರ, ಏನ್ ಕೊಡ್ಸಾವ್ರ ಜಾತ್ರೆಯಾಗ ನಂಗ?
ನೀನು ಏನ್ ಹೇಳ್ತೀಯ?
ನಂಗ್ ಜೋಕಾಲಿ ಕೂಡ್ಸ್ಬೇಕು, ನೀವು ಕೊಡ್ಬೇಕು ನನ್ ಜೊತೆ.
ಹಾ, ಜೋಕಾಲಿ ಹಾಕೊಂಡ್ರು ಇಬ್ರು ಕುಂಡ್ರು.
ಹಾ.
ಹಾ ಹಾ ನಾನು ಕುಂಡಿರ್ತೇನೆ.
ಮತ್ತೆ ಆಕೆ ಆಗಿ ಹುಡುಗಿ ಕರ್ಕೋರಿ.
ಆ?
ಹಾ.
ಹಾಂ.
ನೀನು ಕುಡಿಸ್ತೀರ ನೋಡ.
ಹಾಂ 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 ಪ್ರಕ
ನಮ್ಮ ಅತ್ತಿ ನಂಗ್ ಜೋಕಾಲಿ ಕುಡ್ಸವ್ರದಾರ, ನೀನು ಜೋಡಿಯಾಗ ಕೊಡ್ತೀನಿ ಅಂದ.
ಹಾ ಹಾ.
ನಡೀರಿ ಹೋಗೋಣ, ಆಮೇಲೆ ಜಾತ್ರೆ ಮಾಡಿ ಬರು ನಡಿ.
ಏ ಬಾಬಾ.
ನನಗೂ ಕರ್ಕೊಂಡು ಹೋಗ್ರಿ, ಇಲ್ಲೇ ಬಿಟ್ಕೊಂಡ್ರೆ ನನಗೂ ಇದ್ರ ಗಿರೀಶ್ ಕೂಡ ಹಾಯ್ ಬರೋದು.
ಅಲ್ಲ, ಅವ್ರು ಭೇಟಿಯಾಗಿ ಬರೋಣ, ಅವ್ರು ನಿಧಾನಕ್ಕೆ ನಡೀಲಿಲ್ಲ ಮುಂದೆ.
ಹಾಂ.
ನಿಧಾನಕ್ಕೆ ನಡೀಲಿ, ನಮ್ಗೆ ಊರ್ ಊರ್ ಭೇಟಿ ಆಗ್ತಾರೆ.
ಪೂಜೆ ಅದನ್ನ ಐತ್ಗೆ. अच्छा, ते काय पापूर काय आणले तिथे?
ಹಾ, तिथंच घेतला होते येताना बघत.
हा, या भेटून येतो चला मग. ಮತ್ತೆ ನೀವು ಯಾವಾಗ ಬಂದ್ರಿ?
ಇದ ಬಂದೇನ್ರಿ.
ಹೌದಾ? ಇವ್ರು ಭೇಟಿ ಆಗಿದ್ದಾರೆ ನಮಗೆ ಅಲ್ಲಿ.
ಬರೈತೆ ನೋಡದ.
ಹಾ, ಬರಾಕ तुम्ही बरायचा तुम्ही कवाला?
ಅತ್ತ ಮಗ ಶಬೆ.
ठीक आहे, ओके.
ಮಾಮಾರಿ ನಮಸ್ತೆ ಮಾಮಾರಿ.
ಎಲ್ಲಿ ಮಧ್ಯಾಹ್ನ ಬಂದಿದ್ವಿ ಕಾಣ. ಸ್ಕೂಲ್ ಹೋಗಿದ್ರಿ ಇವತ್ತು?
ಸ್ಕೂಲ್ ಹೋಗಿನ ಒಂದ್ ಕಡೆ ಬೇರೆ ಕಡೆ ಹಾಕಿದ್ರು.
ಹಾ, ನಮಸ್ಕಾರ.
ಯಾವಂದ್ರೆ?
ಆರಾಮನೇ, ಆರಾಮಿದೆ.
ಈಗ ಬಂದ್ರ.
ಹೋಗ್ಯಾರ ಪಾಪು ಅದು?
ಹಾ, ಹೋಗ್ಯಾರ ಜೊತೆ.
ಯಾವಾಗ ಹೋಗ್ಯಾರ?
ಚಂದ ಮಾಡ್ಯಾರೆಲ್ಲ, ಮಸ್ತ್ ಕಾಣಿಸ್ತಾ ಇದೆ.
ಇದೆಲ್ಲ ಪಂಚಾಯತ್ ಮಾಡ್ಯಾರ?
ಜೋಕಾಲಿ ಮತ್ತೆ ಜಾತ್ರೆ ಬಂತ್ ನೋಡಿ. ನಮ್ಮೂರು ಜಾತ್ರೆ ಇದೆ, ದೊಡ್ಡ ಪ್ರಮಾಣ. ಎಷ್ಟೋ ವರ್ಷದ ನಂತರ ನಮ್ಮೂರು ಜಾತ್ರೆಗೆ ಸ್ವಾಗತ ಅಂತ ನೋಡಿ.
ಈಗ ನಾವು ದೇವಿ ದರ್ಶನ ಪಡ್ಕೊಳಿಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಬೆಳಿಗ್ಗೆನ ದರ್ಶನ ತೊಗೊಂಬಂದಿದ್ದಾರೆ. ನಾವೀಗ ಸಾಯಂಕಾಲ ಹೊರಡ್ತಾ ಇದ್ದೀವಿ. ಮತ್ತು ಅಲ್ಲೇ ಏನೇನು ಮಾಡ್ತೀವಿ ಮತ್ತು ನೆಕ್ಸ್ಟ್ ವಿಡಿಯೋ ಬಿಡ್ತೀನಿ. ಭಾಳಷ್ಟು ವಿಡಿಯೋಗಳು ಬರ್ತಾವೆ. ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಸಲುವಾಗಿ ನಾವು ಮಾಡಿದ್ದೀವಿ. ನೀವು ನೋಡಿರಿ, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ನಮ್ಮ ದೇವಿ ನಿಮಗೆಲ್ಲರಿಗೂ ಆಶೀರ್ವಾದ, ಆರೋಗ್ಯ, ಆಯುಷ್ಯ ಕೊಟ್ಟ ನಿಮ್ಗೆ ಚೆನ್ನಾಗಿಟ್ಟಿರಲಿ ಅಂತ ನಾವು ದೇವ್ರ ಕಡೆ ಎಲ್ಲ ಕೇಳ್ಕೊತೀವಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ಕ್ಷಣ.